ಭಾಗ್ಯಮ್ಮ ಭಾಗ್ಯಮ್ಮ ಏನ್ ಮಾಡ್ತಿದ್ದಿ? ಬಾರೆ ಜಲ್ದು. ಈ ಸೋಡಾ ಬುಡ್ಡಿಗೆ ಕಣ್ ಕಾಣಿಸಲ್ಲ ಅಂತಂದ್ರೆ ಕಿವಿನೂ ಕೇಳಿಸ್ತಂಗ ಅದ್ವೋ ಏನು? ಹಾ ಹೋಗ್ತಿರೋದ್ ಕೇಳಿಸ್ತಾನೆ ಇಲ್ವೇನಪ್ಪ. ಜಲ್ದು ಹೋಗೋಣ ಅಂತಂದ್ರೆ ಬರಂಗೇ ಇಲ್ಲ. ಒಳಗ್ ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾಳೆ? ಏಯ್ ಸೋಡಾ ಬುಡ್ಡಿ ಏನ್ ಮಾಡ್ತಿದ್ದಿ? ಬಾರೆ ಇಲ್ಲಿ ಜಲ್ದು. ಯಾಕೆ ಲಕ್ಷ್ಮಿ, ಅಲ್ಲ ಯುಗಾದಿ ಹಬ್ಬದ ಒಬ್ಬಟ್ಟು ಸ್ಯಾನಾಗಿವೆ ನಿನಗೆ? ಹಾ ಏನ್ ಹಂಗ್ ಮಾತಾಡ್ತೀಯಲ್ಲ, ನೆಟ್ಟು ಮಾತಾಡ್ಸೋದ್ ಕಲ್ಕ. ಓಹೋ ಮತ್ತೆ ನಾನು ನೆಟ್ಟಿಗೆ ಮಾತಾಡ್ತೆ ಭಾಗ್ಯಮ್ಮ ಭಾಗ್ಯಮ್ಮ ಅಂತ, ನೀನ್ ಯಾವಾಗ ಮಾತಾಡ್ಲಿಲ್ವಾ? ಅದಕ್ಕೆ ಸೋಡಾ ಬುಡ್ಡಿ ಅಂದೆ. ಹ್ಞೂ ಇವಾಗ ಬಾ ಜಲ್ದ್ ಹೋಗೋಣ. ಎಲ್ಲಿಗೆ ಎಲ್ಲಿಗೆ ಹೋಗ್ಬೇಕು? ಇದೇನು ಹಿಂಗಂತೀಯ? ಇವತ್ತು ವರ್ಷದಾಡ್ತಲ್ವೇ? ಹಾ ಗುಡ್ಡೆ ಮಾಂಸ ತಾಮಲ್ ನೀನು ಹೇಳಿರ್ಲಿಲ್ವೇ? ನೀನು ಬರೀ ಕೋಳಿ ಕೊಯ್ ಸುಮ್ಮನೆ ಆಗ್ತೀರಾ? ಹೌದಲ್ವೇ? ಅಯ್ಯೋ ರಾಮ, ನಾನು ಮರ್ತೇ ಬಿಟ್ಟಿನ ಕಣೆ ಲಸ್ಮಕ್ಕ. ನೀನ್ ಹೇಳಿದ್ದೇನು? ನಾನು ಹೇಳೇ ಇಲ್ಲ ಹೋಗತ್ತ. ಏನ್ ಮಾಡೋಣ ಇವಾಗ? ನೀನ್ ಎಷ್ಟು ಪಾಲು ಹೇಳಿದ್ಯಾ? ನಾವೇನ ರಾತ್ರಿನೇ ಹೇಳಿದ್ವಮ್ಮ. ಹಾ ಅವ ಅಣ್ಣಗೆ ರಮೇಶ್ ಅಣ್ಣಯ್ಯ ಕೊಯ್ತೀನಿ ಅಂತ ಹೇಳಿತ್ತಂತೆ ನಮ್ಮ ಅಯ್ಯಪ್ಪ ಹಂಗಂತು ಏಳ್ಸಳನೆ ಅಂತಾನ. ನಾನು ಎರಡು ಪಾಲು ಏಳು ಅಂತ ಹೇಳಿದ್ನಮ್ಮ. ಹೇಳಿರ್ಬೇಕೇನೋ, ಅದಕ್ಕೆ ತಾಂಬರನ ಅಂತ ಹೇಳಿ ಹೋಗ್ತಾ ಇದೀನಿ. ಹಳ್ಳಿ ಕಟ್ಟೆದಾಗೆ ಕೊಯ್ದೇವ್ರಂತೆ. ಬಾ ಹೋಗನ್ ಜಲ್ದು. ಇದ್ರೆ ಚಿರನ ನಿನ್ಗುನು ಕೊಡ್ತಾರ ಬಾ. ಹೇಳಿಲ್ದಿದ್ರೆ ಹೊಟ್ಟೆ ಹೊತ್ತು ಕೊಡೋಣ, ಯಾರನ್ನ ಬಂದಿಲ್ದಾರ್ದಿದ್ರೆ ಅಂತ ಹೇಳಿ ಕೇಳಿರೆ ಕೊಡ್ತಿದ್ ಬಾ ಹೋಗೋಣ. ಹ್ಞೂ ಸರಿ ನಡಿಗೆ ಹೋಗೋಣ ಲಸ್ಮಕ್ಕ. ಬರೇ ಕೋಳಿಗೆ ತಿಂದು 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 ಈಟ್ ಹಂಗೆ ನೀ ಬಿಸ್ಲಿಗೆ ಹೊತ್ಕೊನು. ಹಾ ನಾನು ನಮ್ಮ ಅಯ್ಯಪ್ಪಗೆ ಹಂಗಂದೆ ಮಟನ್ ತಾಂಬ ಅಂತಾನ. ಏ ದುಡ್ಡೆಲ್ಲ ಮಟನ್ ತಂಬಕ್ಕೆ ಅಂತ ಅಂತಿತ್ತ ಅಯ್ಯಪ್ಪ. ಹಾ ಇನ್ನೇನ್ ಮಾಡೋದು, ನಾನು ತಗೆ ಒಂದು ಟಿಕ್ಕಣೆ ಇದ್ನಿ, ಒಂದ್ ಕೆಜಿ ತಾಂಬತ್ತೀನಿ. ಹಾ ಕೆಜಿ ಮೇಲೆ ಅಲ್ವೇ ಪಾಲಾಕಿವ್ರಂತೆ. ಹಾ ಒಂದ್ ಪಾಲ್ ಆರ್ನೂರ ಐವತ್ತಂತೆ, ಅದು ಹೆಚ್ಚು ಕಮ್ಮಿ ಕೆಜಿ ಹೊಟ್ಟೆ ಇರುತ್ತೆ. ಹಾ ಬಾ ಹೋಗೋಣ. ನೋಡಿ ಜಲ್ ಜಲ್ದ್ ಹೋಗೋಣ, ಇವತ್ತು ಬೇರೆ ವರ್ಷದಾಡ್ಕು. ಹಾ ಜಲ್ದ್ ಮುಗಿತೈತಿ ಮಟನು. ಹಾ ನನ್ಗೆ ನನಗೆ ಅಂತವಿ. ನಡಿ ಜಲ್ ಜಲ್ದ್ ಹೋಗೋಣ. ಭಾಗ್ಯಮ್ಮ ಎಲ್ಲಿಗೆ ಹೋಗ್ತೀರಿ? ವರ್ಷದಡ್ಕಿಗೆ ಕುರಿ ಮಟನ್ ತರೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿ ಹಳ್ಳಿ ಕಟ್ಟೆದಾಗೆ ಪಾಲಾಕಿವ್ರಂತೆ. ಅದಕ್ಕೇನೆ ನಾನು ಹೇಳಿರ್ಲಿಲ್ಲ, ಮರ್ತಿದ್ದೆ. ಲಸ್ಮಕ್ಕ ಹಳ್ಳಿ ಒಳವಳಂತೆ, ಅದಕ್ಕೆ ಏನಾನ ಇದ್ರೆ ಕೊಡ್ತಾರೆ ಅಂತ ಹೇಳಿ ನಾನು ಹೋಗ್ತಾ ಇದೀನಿ ಅವ್ರ ಜೊತೆಗೆ. ಹಾ ನೀವು ತಂದ್ರೆ ಅಲ್ಲೇನು ಮಟನ? ಹ್ಞೂ ನಾವು ತರ್ಬೇಕಮ್ಮ, ನಮ್ಮ ಅಯ್ಯಪ್ಪಗೆ ಹೇಳಿದ್ದೆ ಹೋಗಿರ್ಬೇಕೇನೋ ತರಕ್ಕೆ. ಹಾ ನಮ್ಮ ಅಯ್ಯಪ್ಪನೇ ತರೋದ್ ಬಿಡು. ಏ ನಿಮ್ಮ ಅಯ್ಯಪ್ಪ ಎಲ್ಲಿ ಹೋಗ್ಯವನೋ ಏನೋ, ಎಣ್ಣೆ ಪಣ್ಣೆ ಕುಡಿಯಕ್ಕೆ ಹೋಗಿರ್ತಾನೆ. ಆಯಪ್ಪ ಬಂದು ತಾಮ ಹೊಟ್ಟತ್ತಿಗೆ ಎಲ್ಲ ಖಾಲಿ ಆಗುತ್ತೆ. ಬಾ ಸುಮ್ಮನೆ ನಮ್ಮ ಜೊತೆಗೆ ಹೋಗೋಣ, ನೀನೇನೆ ನೀನೇ ತರಿವೆಂತಿ. ಹ್ಞೂ ಕಣೆ ಭಾಗ್ಯಮ್ಮ, ಇವತ್ತು ಬೇರೆ ವರ್ಷ ತಡ್ಕಲ್ವೇ, ಎಲ್ಲಿ ಬಾರಿನ ಕಡೆಗೆ ಹೋಗೈತೋ ಏನೋ ನಮ್ಮಯ್ಯಪ್ಪ. ನಾನೇ ಬತ್ತೀನಿ ನಡಿತಾಯಿ. ಹಾ ಅಯ್ಯಪ್ಪ ಬರೋ ಹೊಟ್ಟತ್ತಿಗೆ ಕಾಲಿಗಿಲಿ ಆದಾತು. ಹಾ ಸೀರೆ ಏನೇ ಜಯಮ್ಮ, ಲಸ್ಮಕ್ಕನ್ ಕಲರ್ ಸೀರೆನೇ ತಂಬಿಟ್ಟಿದ್ಯಾ ನೀನು? ಹಾ ಇಬ್ರು ಮಾತಾಡ್ಕೊಂತಾಂಡ್ರೋ ಹೆಂಗೆ? ಏ ನಾನ್ ಯಾಕೆ ಅವಳ ಕಲರ್ ತಕೊಂಬ್ಲಿ, ನನ್ನ ಕಲರ್ ಸೀರೆನೇ ಅವಳು ತಾಂಡವಳು. ಹಾ ನನ್ ನೋಡಿ ನನ್ನ ಕಲರ್ದು ಚೆನ್ನಾಗಿತ್ತಲ್ಲ ತಾಂಡಿದ್ದು, ಅದಕ್ಕೆ ಅವಳು ಇಂಥ ಕಲರ್ ತಾಂಡಿರೋದು. ಹಾ ಅವಳು ನೋಡಿ ನಾನ್ ತಾಂಡಿಲ್ಲ, ನನ್ ನೋಡಿ ಅವಳೇ ತಾಂಡಿರೋದು. ಹಾ ಆತು ಬಿಡೆ ಜಯಮ್ಮ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀಯ? ಹಾ ನಿನ್ ನೋಡೆ ನಾನ್ ತಾಂಡಿದ್ದೀನಿ ಅಂತ ಈಗೇನು? ಹಾ ನಡೀರಿ, ಮೊದ್ಲು ಹೋಗಿ ಮಟನ್ ತರನ, ಖಾಲಿ ಆದಾತು. ಓಯ್ ಲಸ್ಮಕ್ಕ, ಭಾಗ್ಯಮ್ಮ, ನಿಲ್ರೇ ನಿಲ್ರಿ ನಿಲ್ರಿ, ನಾನು ಬರ್ತೀನಿ. ಆಗಲೇ ಭಾಗ್ಯಮ್ಮ ಗುಂಡಕ್ಕ ಏರ್ಸ್ಕೆ ಮಂಗೈತೆ, ನಾನು ಬತ್ತೀನಿ ನಿಲ್ರಿ ಅಂತಾನ. ನಿಲ್ಲೇ ಅದು ಬತ್ತಿತ್ತಂತೆ, ಹೋಗೋಣ ಹೊಸರುನು.
ಎಲ್ಲಿಗೆ ಹೋಗ್ತಿದ್ದೀರಿ ಲಸ್ಮಕ್ಕ? ನಾನು ಅಲ್ಲಿಂದ ಓಡ್ ಬಂದೆ ನಿಮ್ಮನ್ನ ನೋಡಿ. ಹಾ
ನಾವು ಮಟನ್ ತರೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿ ಒಳ್ಳೆ ಕಟ್ಟೆತಾಗೆ ಪಾಲ್ ಹಾಕಿವ್ರಂತೆ, ನಾನು ಎರಡು ಪಾಲ್ ಹೇಳಿದ್ದೆ, ಅದಕ್ಕೆ ತರೋಣ ಅಂತ ಹೋಗ್ತಾ ಇದೀವಿ. ಹಾ, ನೀನು ಅಲ್ಲಿಗೆ ತಾನೇ?
ಹ್ಞೂ ಕಣೆ, ನಾನು ಅಲ್ಲಿಗೇನೆ. ನಾವು ಎರಡು ಪಾಲು ಹೇಳಿದ್ವಿ. ಅದಕ್ಕೆ ನಿಮ್ಮ ಮಾಮ ಎಲ್ಗ ಹೋತು, ಹೊಲ್ತಕ್ಕೆ ಹೋಗಿ ಬರ್ತೀನಿ, ಆ ಕುರಿ ಮರಿಗೆ ಒಂದಿಟ್ಟು ಹುಲ್ ತತ್ತೀನಿ, ನೀನೇ ಹೋಗಿ ತಾಂಬರೋಗು ಏಳು ಬಂದಿದ್ದೆ ಎರಡು ಪಾಲ ಅಂತ ಹೇಳ್ತು. ಅದಕ್ಕೆ ನಾನು ಬಂದೆ. ಹಾಂ, ಅಲ್ಗಾನ ಬತ್ತಿದ್ದೆ, ನೀವು ಇತ್ಲಾಗ ಬರೋದು ನೋಡಿನ ಅಲ್ಲಿಂದ ಅರಿಸ್ಕೊಂಡ್ ಬಂದೆ ಲಸ್ಮಕ ಭಾಗ್ಯಮ್ಮ ಅಂತಾನ. ನಿಮಗೆ ಕೇಳಿಸ್ಲಿಲ್ವೋ ಏನೋ, ನೀವು ಅದೇ ಬಂದ್ರಿ. ಅದಕ್ಕೆ ಅಲ್ಲಿಂದ ಜಲ್ ಜಲ್ ಬಂದೆ ಇಲ್ಲಿಗ ನಾನು. ಹಾಂ ನಡೀರಿ ಹೋಗಣ ಜಲ್ ಜಲ್ದು.
ಅಯ್ಯೋ ಲಸ್ಮಕ್ಕ, ಮಾತಾಡ್ಕೊಂಡು ನಿಂತ್ಕೊಂಬಿರಂತಿ, ಹೋಗನ್ ಬರೀ ಜಲ್ದು. ಹಾ, ಆಮೇಲೆ ಮಟನ್ ಖಾಲಿ ಆಗುತ್ತೆ, ಆಮೇಲೆ ಬರೀ ಕೋಳಿನೇ ತಂದು ತಿನ್ಬೇಕಾಗುತ್ತೆ. ಕೋಳಿ ತಿಂದ್ರೆ ಈಟು ಕಡೆಲ್ಲ ಮೇಲೆ ಕಿತ್ಕೊಂಬತ್ತ ಆಮೇಲೆ. ಹಾ, ಬರೀ ಹೋಗನ್.
ಲಸ್ಮಕ್ಕ, ಕೋಳಿನೂ ಎರಡು ಕೆ ಜಿ ಹೇಳಿದ್ದೀನಮ್ಮ. ಹಾಂ, ನಮ್ಮ ಅಮ್ಮಣಿ ಐತಲ್ಲ, ನಮ್ಮ ಅಮ್ಮಣಿ ಹುಡುಗರು ಕೋ ಇದನ್ನ ತಿಂಬಲ್ಲ ಮಟನ್ನ, ಅದಕ್ಕೇನಿ ಕೋಳಿ ಸಾರ್ನಾಗ ಉಮ್ತಾವಂತೆ. ಅದಕ್ಕೂ ಎರಡು ಕೋಳಿ ತಾಂಬಾರಪ್ಪ, ಒಂದೂವರೆ ಕೆ ಜಿ ಒಂದೂವರೆ ಕೆ ಜಿ ಯೋಸ್ ಬರ್ತಾವ ಆಸ ಅಂತ ಹೇಳ್ಗಿ ಕಳ್ಸಿದ್ದೀನಿ ನಮ್ಮ ಹುಡುಗನ. ಹಾಂ, ತರಕ್ಕೆ ಹೋಗ್ಯವನೇ, ನಾನು ಅದಕ್ಕೆ ಮಟನ್ ತಾಮನ ಅಂತ ಹೇಳಿ ಬಂದೆ. ಹ್ಞೂ ನಡೀರಿ ಹೋಗನ್ ಜಲ್ ಜಲ್ದಿ.
ನಮ್ಮ ಮನೆಗೇನು ಕೋಳಿ ಪಾಳಿ ತಿಂಬಾರ ಯಾರು ಇಲ್ಲಮ್ಮ, ಎಲ್ಲರೂ ಮಟನ್ ಸಾರಾಗೆ ಹೋಗ್ತಾರೆ. ನಾವು ಅದಕ್ಕೆ ಕೋಳಿ ಪಾಳಿ ಯಾತು ತರಲ್ಲ. ಹಾ, ಕೋಳಿನ ಆಮೇಲೆ ಟೈಮ್ನ ತೊತ್ತಲೇ ಇರ್ತೀವಿ ಅವಾಗ ಇವಾಗ. ಹಾ, ಮಟನ್ ಸಿಗಲ್ವಲ್ಲ ಅವಾಗ. ಈಗ ಅದ್ರ ವರ್ಷ ತಡಿಕೆಗೆ ಕೊಯ್ದಿರ್ತಾರೆ ಊರಾಗ ಅವರೊಬ್ರು ಇವರೊಬ್ರು. ಅದಕ್ಕೆ ನಾವು ಇಲ್ಲೇ ಹಳ್ಳಿ ಕಟ್ಟೆದಾಗ ಕೊಯ್ತೀವಿ ಅಂತ ಹೇಳಿರಂತೆ ರಮೇಶಪ್ಪರು. ಅದಕ್ಕೆ ನಮ್ಮ ಅಪ್ಪ ಏಳು ಬಂದಿತ್ತು. ಹ್ಮ್, ಬಾ ಹೋಗೋಣ.
ಏನಪ್ಪೋ ರಮೇಶಪ್ಪ, ಹೆಂಗ್ ಪಾಲು ನಮ್ಗೊಂದು ಕೊಡಪ್ಪ. ಹಾಂ, ಆರ್ನೂರೈವತ್ತು ಕಣ ಜಾವ್, ಎಷ್ಟು ಕೊಡೋಣ? ನಾವೇನು ಸ್ಯಾನೆ ಜನ ಇಲ್ಕಣ್ ಪಾಪ, ನಾವಾನು ನಮ್ಮ ಅಜ್ಜಿ ನಮ್ಮ ಹುಡ್ಗೊಂದು ಬಂದೈತಿ ಬೆಂಗಳೂರಿಂದನ. ಹಾಂ, ಅದಕ್ಕೇನೆ ಒಂದು ಅರ್ಧ ಪಾಲು ಕೊಡು, ಒಂದು ಕೋಳಿ ತೊತ್ತೀವಿ ಅದ್ರ ಜೊತೆಗೆ ಒಂದಿಟ್ಟ. ಅಜಾವ್ ಅರ್ಧ ಪರ್ಧಪ್ಪ ಪಾಲ್ ಮಾಡ್ಕೊಂಡು ಕುಕ್ಕಮಕ್ಕಾಗಲ್ಲ ನಮಗೆ, ತಾಂಡೋಂಗಿದೆ ಒಂದು ಸೀದಾ ತಾಂಡೋಗು, ಏನೂ ಆಗಲ್ಲ. ಹುಂಬಿರಿ ಅಂತ ಎರಡು ಊಟೇನೆ. ಹಾಂ, ಕೋಳಿನ ನಾಳೆಗೆ ಮಾಡ್ಕೊಂಡು ಹುಂಬಿರಿ ಅಂತ ಇವತ್ತು ಮಟನ ಉಂಡ್ರಿ ಹೊಸಾರು. ಹಾಂ, ಏ ನಮ್ಮ ಹುಡ್ಗ ತಿಂಬಲ್ಲ ಕಣ ಪಾಪ, ಅದಕ್ಕಾಗಿನ ಅಷ್ಟೇನಿ. ಆ ಹುಡ್ಗನು ತಿಮ್ಮಂಗಿದ್ದಿದ್ರೆ ಕೋಳಿ ತೊತ್ತಲಿಲ್ಲ, ಮಟನಿ ತಾಂಡೋಗ್ತಿದ್ದೆ ಒಂದು ಸೀದಾನ. ಹಾಂ ಸರಿ, ಹಂಗ ಇರು ನೋಡೋಣ. ಅದಿಲ್ಲಿ ಲಾಸ್ಟಿಗೆ ಯಾರನ ಅರ್ಧ ಪರ್ಧ ಕೇಳ್ತಾರಲ್ಲ, ಒಂದುವರೆ ಎರಡೂವರೆ ಕೊಡು ಅಂತಾನೆ. ತಿರನ ಅವ್ರಿಗೆ ಅರ್ಧ ಕೊಟ್ಟು ನೀನು ಅರ್ಧ ತಾಂಡೋಗಿವಂತೆ ಇರು ಒಂದ್ ಕ್ಷಣ ಹೊತ್ತು. ಓಲಿಂಗಣಯ್ಯ, ನಿನಗೆ ಎಷ್ಟು ಬೇಕು? ಏ ರಮೇಶ, ನಮ್ಗೊಂದು ಐದು ಪಾಲು ಬೇಕು ಕಣ. ಹಾಂ, ಐದು ಕೊಡು ನಮಗೆ. ಏನೋ ನೆನ್ನೆ ಸಿನ ಮೂರು ಸಾಕು ಅಂತ ಹೇಳಿದ್ದೆ, ಇವಾಗ ಅಲ್ಲಿ ಐದು ಬೇಕು ಅಂತಿಲ್ಲಣ್ಣ. ಹಾಂ, ಎಲ್ಲರಿಗೂ ಹೇಳ್ದರಾಗೆ ತಿರ್ಗಾ ಮೇಲೆ ಸಾಲು ಬತ್ತ ಬೈಕ್ ಅಂತಾರೆ. ನಾವು ಹೇಳಿದ್ವಿ ನೋಡ, ಅಣ್ಣೆ ಕೊಡ್ಲೇ ಇಲ್ಲ ನಮಗೆ ಅಂತಾನೆ. ಹಾಂ, ಸಾಕು ಮೂರು ತಾಂಡೋಗು. ತಿರನ ಕೊನೆಗೆ ನಾನು ಉಳಿದ್ರೆ ಯಾರೋ ತಾಂದಂಗೆ ನಿನಗೆ ಎರಡು ಪಾಲು ಹೆಚ್ಚಾಗಿ ಕೊಡ್ತೀನಿ. ಏ ನಮ್ದು ಒಂದಿಟ್ಟು ದೊಡ್ಡ ಬಳಗ ಕಣ್ಪಾಪ, ಅದಕ್ಕಾಗಿನ ಅಷ್ಟೇನೆ. ಹಾಂ, ಯಾರು ಬರಲ್ಲ ಅಂದ್ಕೊಂಡಿದ್ದೆ. ಇವತ್ತು ನಮ್ಮ ಹೆಣ್ಮಕ್ಳು ಎಲ್ಲ ಬಂದೇವಿ. ಹಾಂ, ಮೂವರು ಅಳಿಯಂದ್ರು ಬಂದೇವ್ರಿ. ಹಾಂ, ಹೆಣ್ಮಕ್ಳು ಬಂದೇರೆ, ಹುಡುಗರು ಬಂದೇವಿ. ಅದಕ್ಕೇನಿ ನಮ್ಮಳು ಒಂದು ಐದು ತಾಂಬ ಆಗಲ್ಲ ಮೂರಾದ್ರೆ ಅಂತ ಹೇಳಿ ಹೇಳು. ಹಾಂ ಹ್ಞೂ ಸರಿ ಇರೋಣ, ನೋಡೋಣ ಅದೇಲಿ ಎಲ್ಲ ಹೇಳಿರೋರ್ಗೆಲ್ಲರ್ಗು ಕೊಡ್ತೀನಿ. ಆಮೇಲೆ ಲಾಸ್ಟಿಗೆ ಉಳಿದ್ರೆ ನಿನಗೆ ಎರಡು ಪಾಲು ಹೆಚ್ಚಾಗಿ ಕೊಡ್ತೀನಿ, ಸುಮ್ಮನಿರು. ಹಾಂ, ಒಬ್ಬೊಬ್ರು ತಾಂಡೋಗಲ್ಲ ಹೇಳಿರೋರು. ಹಾಂ
ಏನೋ ನಾವ್ ಎರಡು ಪಾಲ್ ಹೇಳಿದ್ವಲ್ಲ, ಕೊಡು ನಮಗೆ. ಹಾ, ಹೆಂಗಾಕಿದ್ಯಾ ಪಾಲ?
ಜಾಸ್ತಿ ಏನಿಲ್ಲ ಕಣ್ಲಸ್ಮಕ್ಕ, ಆರ್ನೂರೈವತ್ತು ಅಷ್ಟೇನಿ. ಹಾಂ
ಆರ್ನೂರ ಐವತ್ತು ಒಂದಿಟ್ಟು ಕಮ್ಮಿ ಮಾಡ್ಕೆ. ಹಾ, ನೀವಂತೂ ಹಬ್ಬ ಅಂತ ನಂಗೇನೆ ಹೇಳಿದ್ದೇ ರೇಟಪ್ಪ ಹಂಗೇನೆ. ಆರ್ನೂರು ರೂಪಾಯಿ ಮಾಡ್ಕೊಂಡು ಕೊಡು, ಏನಾಗಲ್ಲ. ಹಾ, ಅದು ಒಂದು ಕೆ ಜಿಗಿನ ಕಮ್ಮಿನೇ ಇರುತ್ತೆ.
ಲಸ್ಮಕ್ಕ ಹಂಗೆಲ್ಲ ಕೊಡಕ್ಕಾಗಲ್ಲ. ಹಾಂ, ಆರ್ನೂರೈವತ್ತು ಕಮ್ಮಿನೇ ಆತು. ಹಾಂ, ಕೆ ಜಿಗಿನ ಒಂದಿಟ್ಟು ಜಾಸ್ತಿನೇ ಇರುತ್ತೆ, ಒಂದು ಐವತ್ತು ನೂರು ಗ್ರಾಮ್. ಹಾಂ, ನೀನು ನೋಡಿದ್ರೆ ಕಮ್ಮಿ ಬರುತ್ತೆ ಅಂತೀಯಲ್ಲ ಲಸ್ಮಕ್ಕ. ಬೇಕಂದ್ರೆ ತಕಡಿ ತಂದು ತೂಕ ಮಾಡ್ಕೊಂಡೆ ತೂ ತಗೊಂಡೋಗು, ಕೆ ಜಿಗಿನ ಜಾಸ್ತಿ ಬರಲಿಲ್ಲ ಅಂತಂದ್ರೆ ಕೇಳು. ಅದು ಅಲ್ದೇ ಹತ್ತು ಸಾವಿರ ರೂಪಾಯಿ ಪಟ್ಲಿ ಕೊಯ್ದಿರೋದು. ಹಾಂ, ಏನು ಎಳೆದಲ್ಲ ಏನೂ ಅಲ್ಲ, ಮಟನು ಬೋಲ್ ಚೆನ್ನಾಗಿರೋ ಆಗುತ್ತೆ, ಸಾರು ಅಷ್ಟೇನೆ ಬೋಲ್ ರುಚಿಯಾಗುತ್ತೆ. ಬೋಲ್ತಿರೋ ಮಟನ್ ಅಲ್ವೇ ಚೆನ್ನಾಗಾಗುತ್ತೆ, ತಗೊಂಡೋಗ್ಲಸ್ಮಕ್ಕ ಸುಮ್ಮನ. ಹಾಂ, ನೀನು ತಾಂಬ್ಲಿಲ್ಲ ಅಂತಂದ್ರೆ ತಾಮಾರ್ ಮಸ್ತ್ ತಗೈದಾರೆ. ಹಾಂ,
ಅವಳು ಹಂಗೆ ಲಸ್ಮಕ್ಕ ಎಲ್ಲ ತಗೋ ಚೌಕಾಸಿ ಮಾಡ್ತಾಳೆ, ಅವಳಿಗೆ ಕೊನೆ ಕೊಡಿವೆಂತಿ. ನನಗೆ ಕೊಡು ಮೊದ್ಲು, ನಾನು ಹೋಗ್ಬೇಕು, ಜಲ್ ತಕೊಂಡು ಸಾರು ಮಾಡ್ಬೇಕು, ಉಣ್ಬೇಕು ನಾವು. ಹಾ
ನಮ್ಮ ಜಯ್ಯ ಕೈನೇ ಸರಿ. ಹಾಂ, ಅವ ಅಕ್ಕಯ್ಯ ಎಲ್ಲೂ ಚೌಕಾಸಿನೇ ಮಾಡಲ್ಲ. ಯೋಟ್ ಹೇಳ್ತೀವಿ ಆಟ ಕೊಟ್ಟು ಸುಮ್ಮನೆ ತಗೊಂಡೋಗುತ್ತೆ. ಇಂತ ಹಿಂಗೆ ತಗೊಂಡೋದ್ರೆ ನಮಗೂ ಟೆನ್ಷನ್ನೇ ಇರಲ್ಲ ಅತ್ಲಾಗಿ. ಹಾಂ, ಏನಂಗೆ ಒಬ್ಬೊಬ್ರು ಅಷ್ಟಾತು ಇಷ್ಟಾತು ಅಂತಾನೆ ಬರೇ ಚೌಕಾಸಿ ಮಾಡೋದೇ ಆತು. ಜಯಕಯ್ಯ ನಿನಗೆ ಕೊಡ್ತೀನಿ ಇರು. ಹಾಂ, ನೀನೇ ಸರಿ ಎಲ್ಲಕ್ಕೂ, ತಾಮಕ್ಕೂ ಸರಿ ತಿಂಬಕ್ಕೂ ನೀನೇ ಸರಿ ಅತ್ಲಾಗಿ.
ಹ್ಞೂ, ಮತ್ತೆ ನಾನೇನು ಯಾರು ತಗೋ ಚೌಕಾಸಿ ಮಾಡಲ್ಲಪ್ಪ. ಅವ್ರು ಬಡವರು ಮಾರಕ್ ಬಂದಿರ್ತಾರೆ, ಅವ್ರಿಗೂ ಒಂದಿಟ್ಟು ಹುಟ್ಟಬೇಕಲ್ಲ ದುಡ್ಡು. ಹಾ, ಈಗ ನೀನು ಪಟ್ಲಿ ತಗೊಂಡು ಕೊಯ್ದೆ ಇದೆಯಪ್ಪ, ನಿನ್ಗೊಂದಿಟ್ಟು ದುಡ್ಡು ಹುಟ್ಟಿರ ತಾನೆ, ನಿನ್ಗೆ ನೀನು ಮುಂದಿನ ವರ್ಷ ಕೊಯ್ಯೋದು. ಹಾ, ಚೌಕಾಸಿ ಮಾಡ್ತಾರೆ ಹೆಂಗಸರು. ತತ್ತ ಎರಡು ಪಾಲ್ ಆರ್ನೂರ ಐವತ್ತಂದ್ರೆ ಏಟಾಗುತ್ತೆ? ಅಯ್ಯೋ ಏನಾಗೇನೆ ಇವಳೇ ಎಲ್ಲ ಬುದ್ಧಿವಂತಿ ಅಮ್ಮ ಥರ ಮಾತಾಡ್ತಾಳೆ ನೋಡಿ ಭಾಗ್ಯಮ್ಮ. ಆ ಗನ್ವಾದಂಗೆ ಅದೇ ಎಂಟಾಣಿ ರೂಪಾಯಿಗೂ ಚೌಕಾಸಿ ಮಾಡ್ತಾಳೆ, ಎಂಟಾಣಿ ಇಲ್ಲ ರೂಪಾಯಿ ಇಲ್ಲ ಅಂತ ನಾ ಪಿ ಪಿ ಪಿನ್ನ ಮಾರತ್ತಾಗಿ. ಇಲ್ಲಿ ನೋಡಿ ಹೆಂಗ್ ಮಾತಾಡ್ತಾಳೆ ಏನಂಗೇನೆ ಇವಳೇ ದುಡ್ಡು ಹಂಗೆ ಒಟ್ಕೊಂಡವಳೆ, ಯೋಟು ಒತ್ತಿ ಯೋಟು ಹೇಳಿರೋ ಅಟ್ ಕೊಟ್ಟು ತಗೊಂಡು ಹೋಗ್ತಾಳೇನೋ ಅಮ್ಮಂಗೆ.
ಓ ಲಿಂಗಣಯ್ಯ ತಗ ಆ ಕೈ ಕೊಡು ಜಯ್ಯ ಕೈಗೆ. ಹಾಂ, ತಾಂಡು ಹೋಗ್ಲಿ ಅವ ಕೈ. ತಾಳಂಜಯ್ಯಮ್ಮ ಮೊದಲು ನಿಂದೆ ಬೋಣಿಗೆ. ಹಾಂ ತಕ. ರಮೇಶಪ್ಪ ರಮೇಶಪ್ಪ, ನಮ್ಮ ಅಜ್ಜಿ ಎಷ್ಟು ಹೇಳಿತ್ತಪ್ಪ? ರಾಮಜ್ಜನು ಎರಡು ಪಾಲು ಹೇಳಿತ್ಕೊಂಡ್ ಗುಂಡಜ್ಜೆ, ಎಷ್ಟು ಕೊಡೋಣ?
ನಮಗೂ ಎರಡೇ ಕೊಡಪ್ಪ ಸಾಕು. ಹ್ಞೂ, ಏನ್ ಸ್ಯಾನೆ ಏನು ಬೇಡ, ಒಂದೆರಡು ಕೋಳಿ ತತ್ತೀವಿ. ನೋಡ್ದ ಚೌಕಾಸಿ ಮಾಡಿರೆ ಹಿಂಗೆ ಮತ್ತೆ ಕೊನೆ ಕೊಡ್ತಾರೆ. ಹಂಗೆ ನಿಂತ್ಕೊಂಡಿರು, ಖಾಲಿ ಆದಾಗ ತಾಂಡೋಗ್ವಿ ಅಂತೆಲ್ಲ ಮಕ್ಕ ನೀನು. ಹಾ, ನೀನಂತೂ ದುಡ್ಡು ಒಟ್ಕೊಂಡಿದ್ಯಮ್ಮ, ಚೌಕಾಸಿ ಮಾಡ್ದಂಗೆ ಕೊಟ್ಟು ಹೋಗ್ತೀಯ. ಹಾ, ನಮ್ಮಂತ ಬಡವ್ರಿಗೆ ಎಲ್ಲಿಂದ ಬರ್ಬೇಕು ದುಡ್ಡು? ಹಾ, ಅದಲ್ದೇನೆ ಗೃಹಲಕ್ಷ್ಮಿದು ಆ ದುಡ್ಡು ಈ ದುಡ್ಡು ಅಂತ ಹೇಳಿ ಎಲ್ಲ ನಿನ್ನ ಅಕೌಂಟ್ಗೆ ಬರುತ್ತೆ. ಅದಕ್ಕೆ ನೀನು ಹೇಳ್ದಷ್ಟ ಕೊಟ್ಟು ತಗೊಂಡೋಗ್ತೀಯ, ನಮ್ದಂಗ ಆಗ್ಬೇಕಲ್ಲ. ಸರಿ ಸರಿ, ಇವಾಗ ದುಡ್ಡು ಕೊಡು, ದುಡ್ಡು ಕೊಟ್ಟು ಹೋಗು.
ಮುಖಂಡ್ ಜಯಕಯ್ಯೋ ಕೊಡು ದುಡ್ಡ, ನಿಂದೆ ಬೋಣಿ ಮೊದಲು. ಹಾ
ಅಯ್ಯೋ, ದುಡ್ಡು ತರದೇ ಮರ್ತೆ ಕಣೋ ರಮೇಶಪ್ಪ. ಈಗ ಮಂತಕ್ ಹೋಗಿ ತೊತ್ತಿ ನೀರು. ಹಾ,
ಇದೇನಕ್ಕ ಅಲ್ಲ, ನೀನು ದುಡ್ಡು ಕೊಡ್ತೀಯ ಅಂತೇಳಿ ನಾನು ನೀನು ಮೊದಲೇ ಕೊಟ್ರೆ ನೀನು ಇನ್ನ ದುಡ್ಡು ತಂದಿಲ್ಲ, ಮಂತಕ್ಕೆ ಹೋಗಿ ತಂದು ಕೊಡ್ತೀನಿ ಅಂತೀಯ. ಏ ಹೋಗತ್ಲಾಗಿ, ನಾನು ನಿನಗೆ ಯಾಕನ ಕೊಟ್ಟು ನಮ್ಮಂಗಾಗೈತಿ. ಹಾಂ ಹೋಗು ಜಲ್ದು ತಂದು ಕೊಡು ದುಡ್ಡ.
<laughs> ದುಡ್ಡೇ ಇಲ್ಲ, ಇವಳು ಚೌಕಾಸಿ ಮಾಡ್ದಂಗೆ ಮಟನ್ ತಗೊಂಡೋಗ್ತೀನಿ ಅಂತ ಕೊಚ್ಕೊಂತಾಳೆ. ಹಾ, ಹೋಗೆ ಜೈ ಹೋಗು, ದುಡ್ಡು ತಂದ್ಕೊಡು ಮೊದ್ಲು. ತಂದು ಕೊಡ್ತೀನಿ ಹೇಳಿ, ನೀನೇನು ಹೇಳ್ಬೇಡ. ಹಾ, ನಾನು ಮರ್ತು ಬಂದೆ, ಅರ್ಜೆಂಟ್ನಾಗ ಬಂದ್ನಲ್ಲ, ದುಡ್ಡು ತರದೇ ಮರ್ತೆ. ತಂದು ಕೊಡ್ತೀನಿ ಕಣ ರಮೇಶಣ್ಣ, ನೀನೇನು ಬೇಜಾರು ಮಾಡ್ಕೋಬೇಡ.
ರಮೇಶಣ್ಣ, ಆರ್ನೂರ ಐವತ್ತಾದ್ರೂ ಆಗ ಹೇಳು, ಕೊಡು ನನಗೂ ಎರಡು ಪಾಲ. ಆಮೇಲೆ ನೀನು ಕೊನೆಗೆ ಖಾಲಿ ಆತು ಅಂದ್ಗಿಂದಿ. ಹಾ, ಕೊಡ್ತೀನಿ ನಾನು. ಐತೆ ಸರ್, ದುಡ್ಡು ಇಕ್ಕೊಂಡಿದ್ದೀನಿ ನಾನು. ಜಯಮ್ ನಂಗೇನ್ ಮರ್ತು ಬಂದಿಲ್ಲ, ಈಗಲೇ ಕೊಡ್ತೀನಿ ದುಡ್ಡ, ಕೊಡು ಮೊದ್ಲು ನನಗೆ.
ಆತ್ ಕೊಡ್ತೀನಿ ಹೇಳಕ್ಕ, ಎಲ್ಲರಿಗೂ ಆಗುತ್ತೆ. ಏಳಿರೋರ್ಗೆ ಎಲ್ಲರಿಗೂ ಕೊಡ್ತೀನಮ್ಮ, ಏಳ್ದೇ ಇರೋರ್ಗೆ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಕೊನೆವರೆಗೂ ನಿಂತ್ಕೋಬೇಕು ಏಳಿಲ್ದೇ ಇರೋರು. ಹಾಂ.
ಏನೋ ಹೆಂಗನಾಗ್ಲಿ, ನನಗೂ ಒಂದ್ ಪಾಲ್ ಕೊಡು, ಏನಾಗಲ್ಲ. ನಾವು ಮರ್ತಿದ್ವಿ ಏಳಾದ. ಹಾ.
ಆತ್ ಹೇಳಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ? ನಿನ್ಗೂ ಒಂದು ಪಾಲು ಕೊಡ್ತೀನಿ ಇರು, ಕವರ್ಗೆ ಹಾಕಿ ಕೊಡ್ತೀನಿ. ಏ ನಮಗೆ ಕೊಡ ಮಾರಾಯ ರಮೇಶಪ್ಪ, ನೀನು ಹೆಂಗಸ್ರಿಗಾದ್ರೆ ಜಾಲ್ತ್ ಕೊಡ್ತೀಯ. ಹಾಂ, ಇಲ್ಲಿ ಗಂಡಸ್ರು ನಾವು ಮುಂದೆ ಬಂದು ನಿಂತ್ಕೊಂಡಿದೀವಿ, ಹಿಂದಾಗ ಬಂದಿರೋ ಹೆಂಗಸ್ರಿಗೆ ಕೊಡ್ತಾ ಇದೆಯಲ್ಲ ಮಾರಯ್ಯ, ನಮಗೆ ಕೊಡು ಮೊದಲು.
ಏಯ್ ಬೋರ್ಲಿಂಗ, ಸುಮ್ಮನೆ ನಿಂತ್ಕ. ನಾವ್ ಹೆಂಗಸ್ರು ತಗೊಂಡೋಗಿ ಯಾತನ ಬೇರೆ ಕೆಲಸ ಮಾಡ್ಕೊಂಬದ್ ಬೇಡ್ವಿ. ನಿಮ್ಗೆ ಗಂಡಸ್ರಿಗೆ ಇನ್ನೇನ್ ಕೆಲಸ ಇರುತ್ತೆ? ಸಣ್ಣ ಹೊತ್ತು ನಿಂತ್ಕೊಳ್ರಿ, ಏನಾಗಲ್ಲ, ನಾವು ತಗೊಂಡು ಹೋಗ್ಬಿಡ್ತೀವಿ.
ಆಯ್ತಾಯ್ತು, ಗುದ್ದಾಡ್ಬೇಡ್ರಿ ಯಾರೂ, ಎಲ್ಲಾರ್ಗು ಕೊಡ್ತೀನಿ. ಹಾಂ, ಎಲ್ಲಾರ್ಗೂ ಆಗುತ್ತೆ. ಒಟ್ಟಿನಲ್ಲಿ ಏಳಿರೋರ್ಗೆ ಎಲ್ಲರಿಗೂ ಆಗುತ್ತೆ. ಯಾರನ್ನ ಏಳಿರೋರು ಯಾರನ್ನ ಬರಲ್ವಲ್ಲ, ಆವಾಗ ಏಳ್ದಿರೋರ್ಗೆ ಕೊಡೋಕ್ಕಾಗುತ್ತೆ. ಬಗ್ಗೆ ಕೈಯ ನಿನ್ಗೊಂದು ಪಾಲು ಕೊಡ್ತೀನಿ, ಇವ್ರ ಜೊತೆಗೆ ನೀನು ತಾಂಡು ಹೋಗಿವಂತೆ. ಸುಮ್ಮನೆ ಏನು ಯೋಚನೆ ಮಾಡಬೇಡ.
ಸರಿ ಕಣಣ್ಣ, ಮೊದ್ಲು ನನಗೂ ಗುಂಡಕೈಗೂ ಭಾಗ್ಯಮ್ಗೂ ಕೊಡು, ನಾವು ತಗೊಂಡು ಹೋಗ್ತೀವಿ. ಗಂಡಸರಿಗೆ ಆಮೇಲೆ ಕೊಡಿವಂತೆ ನಮ್ದಾದ್ಮೇಲೆ. ನೋಡಿರೇನ್ರಪ್ಪ, ಯುಗಾದಿ ವರ್ಷ ತಡ್ಕಿಗೆ ನಮ್ಮೂರಾಗೆ ಮಟನ್ ಕೊಯ್ದಕ್ಕೆ ಎಷ್ಟು ಜನ ಹೆಂಗೆ ಪರದಾಡ್ತಾರೆ ಮಟನ್ ತಾಮಕ್ಕಿ ಅಂತಾನ, ಸಿಗದೇ ಇಲ್ಲ. ಹ್ಞೂ, ಆರ್ನೂರ ಐವತ್ತು ಪಾಲು ಹೇಳ್ತಾರೆ. ನಿಮ್ಮ ಕಡೆ ಎಲ್ಲ ಹೆಂಗೈತೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.